ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಬೋಟ್ ನೆಕ್ ಡಿ ಬ್ಲೌಸ್ ಡಿಸೈನ್ಗೆ ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಪ್ರಿಂಟೆಡ್ ಬ್ಲೌಸ್ ಬಂದಿದೆ, ಪ್ರಿಂಟೆಡ್ ಬ್ಲೌಸ್ ಪೀಸ್ ಬಂದಿದೆ. ಬಟ್ ಈ ಬ್ಲೌಸ್ ಪೀಸ್ ನೋಡಿದಾಗ ಎಂಬ್ರಾಯ್ಡ್ರಿ ಮಾಡ್ತಾ ಇರಬೇಕಾದ್ರೆ ಕೆಲವೊಬ್ರು ಹೇಳಿದ್ರು, ಈ ಬ್ಲೌಸ್ ಪೀಸೇ ಗ್ರ್ಯಾಂಡಾಗಿದೆ, ಇದ್ರ ಮೇಲೆ ಎಂಬ್ರಾಯ್ಡ್ರಿ ಮಾಡಿದ್ರೆ ಏನು ಚೆನ್ನಾಗಿ ಕಾಣಿಸುತ್ತೆ, ಅಷ್ಟು ಲುಕ್ ಇರಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಅವರು ಕಸ್ಟಮರ್ ಮಾಡಿಕೊಡಿ ಅಂತ ಕೇಳಿದರು. ನಾವು ಕಸ್ಟಮರ್ ಹೇಳೋ ಥರ ಮಾತ್ರ ಮಾಡಬೇಕು, ನಮ್ಮ ಇಚ್ಛೆಲಿ ನಾವು ಮಾಡೋಕ್ಕಾಗಲ್ಲ. ಅವರು ಕಸ್ಟಮರ್ ಹೇಳಿದಾಗ ನಾನು ಥಿಂಕ್ ಮಾಡಿದೆ, ನಾನು ಅದೇ ಥರ ಥಿಂಕ್ ಮಾಡಿದೆ. ಸ್ಯಾರಿ ಬಂದು ಸ್ಕೈ ಬ್ಲೂ ಕಲರ್ ಇತ್ತು, ಇದು ಬಂದು ಈ ಥರ ಡಾರ್ಕ್ ಬ್ಲೂ ಕಲರ್ ಇತ್ತು. ಇದ್ರ ಮೇಲೆ ಈ ಥರ ಪ್ರಿಂಟೆಡ್ ಏನಪ್ಪ ಡಿಸೈನ್ ಬಂದಿತ್ತು. ಪ್ರಿಂಟೆಡ್ ಡಿಸೈನ್ ಬಂದಿದೆಯಲ್ವಾ, ಎಂಬ್ರಾಯ್ಡ್ರಿ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತಾ, ಏನು ಮಾಡೋದು, ಅಷ್ಟು ಒಂದು ಚೈನ್ ಬಾಲ್ ಚೈನೆಲ್ಲ ಯೂಸ್ ಮಾಡಿದ್ರೆ ಓವರ್ ಆಗಿಬಿಡುತ್ತೆ, ಬೇಡ ಅಂತ ನನಗನ್ನಿಸ್ತು. ಅವಾಗ ಅಷ್ಟು ಒಂದು ಚೈನ್ ಬಾಲ್ ಚೈನೆಲ್ಲ ಬೇಡ, ಬರೀ ಥ್ರೆಡಲ್ಲೇ ಮಾಡೋಣ ಅನ್ನಿಸ್ತು. ಬರೀ ಥ್ರೆಡಲ್ಲೇ ಅಂದರೆ ಇವಾಗ ಸ್ಕೈ ಬ್ಲೂ ಕಲರ್ ಸ್ಯಾರಿ ಇದೆ, ಸ್ಕೈ ಬ್ಲೂ ಕಲರ್ ಸ್ಯಾರಿಲೇ ನಾನು ಇದಕ್ಕೆ ವರ್ಕ್ ಹಾಕ್ತಾಯಿದ್ದೀನಿ, ಬ್ಲೌಸ್ ಪೀಸ್ ಮೇಲೆ ವರ್ಕ್ ಹಾಕ್ತಾಯಿದ್ದೀನಿ. ಅದು ತುಂಬ ಚೆನ್ನಾಗೇ ಏನಪ್ಪ ಬರ್ತಾಯಿತ್ತು. ಅದು ಏನೋ ಸ್ಕೈ ಬ್ಲೂ ಕಲರ್ ಸ್ಯಾರಿ ಮೇ ಅದು ಆ ಥರ ಕಲರಲ್ಲೇ ನಾನು ಡಿಸೈನ್ ಮಾಡಿದ್ನಲ್ಲ, ಅದು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಸ್ಯಾರಿ ಕಟ್ಟೋ ದಾರ ಬರುತ್ತಲ್ಲ, ಇದು ಸಿಲ್ಕ್ ಥ್ರೆಡು, ಆ ಸಿಲ್ಕ್ ಥ್ರೆಡಲ್ಲಿ ನಾನು ಈ ವರ್ಕ್ನ ಹಾಕ್ತಾಯಿದ್ದಿದ್ದು. ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಯಾಕಂದರೆ ಅದು ನಾನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಈ ಥರ ಪದೇ ಪದೇ ದಾರ ಕಟ್ಟಾಗೋ ಪ್ರಾಬ್ಲಮ್ಮು, ಮತ್ತು ಮಿಷಿನ್ ಜಾಮ್ ಆಗೋ ಪ್ರಾಬ್ಲಮ್ಮು, ಮತ್ತು ಪದೇ ಪದೇ ದಾರ ಹೋಗಿ ನುಲ್ಕೊಳ್ಳೋ ಪ್ರಾಬ್ಲಮ್ಮು, ಈ ಥರ ಪ್ರಾಬ್ಲಮ್ ಬಂದಾಗ ಏನು ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ. ಮ ಒಂದೇ ವಿಡಿಯೋದಲ್ಲಿ ಎಲ್ಲನೂ ಹೇಳೋಕ್ಕಾಗಲ್ಲ, ಯಾಕಂದರೆ ನಮಗೆ ಎಕ್ಸ್ಪೀರಿಯೆನ್ಸ್ ಆಯ್ತಾ ಆಯ್ತಾ ನಾವೆಲ್ಲರೂ ಹೇಗೆ ಕಲಿತೀವೋ ಹಾಗೆ ನೀವು ಕೂಡ ಅದೇ ರೀತಿಯಾಗಿ ಕಲಿಬೇಕಾಗುತ್ತೆ. ಮುಂದಿನ ವೀಡಿಯೋಗಳಲ್ಲಿ ಏನು ಮಾಡಬೇಕು, ಯಾವ ಥರ ಏನು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಅದು ತುಂಬ ಪ್ರಾಬ್ಲಮ್ ಆಗ್ಬಿಡ್ತು, ಸ್ವಲ್ಪ ಸಿಲ್ಕ್ ಥ್ರೆಡು ಜಾಸ್ತಿ ನುಲ್ಕೊಳ್ಳೋದು, ಅದು ಕ್ವಾಲಿಟಿ ಅಷ್ಟು ಇರಲಿಲ್ಲ. ಬಟ್ ಈ ಕಲರ್ ದಾರ ನನ್ನ ಹತ್ರ ಬೇಕೇ ಬೇಕಾಗಿತ್ತು, ಯಾಕಂದರೆ ಸ್ಯಾರಿ ಅದೇ ಕಲರ್ ಇತ್ತು. ಬಟ್ ಸಿಲ್ಕ್ ನನ್ನ ಹತ್ರ ಸ್ಯಾರಿ ಕಟ್ ಕುಚ್ಚು ಕಟ್ಟೋ ದಾರ ಇತ್ತು, ಅದನ್ನು ಹಾಕಿದೆ, ಅದು ಕ್ವಾಲಿಟಿ ಇಲ್ಲ ಅಷ್ಟೊಂದು. ಬಟ್ ನಾನು ಮಿಷಿನ್ ಎಂಬ್ರಾಯ್ಡ್ರಿ ಮಾಡಲೇಬೇಕಾಗಿತ್ತು, ಯಾಕಂದರೆ ಕಸ್ಟಮರ್ ಅವರು ಕೇಳಿದರು ಮಾಡಿಕೊಡಿ ಅಂತ. ಥ್ರೆಡ್ ಬೇರೆ ಇಲ್ಲ, ನಾಳೆನೇ ಬಟ್ಟೆ ಕೊಡೋದ್ರಿಂದ ನಾನು ಅಂಗಡಿಗೆ ಹೋಗೋ ಚಾರ್ಜಸ್ ಇರಲಿಲ್ಲ. ಯಾಕಂದರೆ ಅಂಗಡಿಗೆ ಹೋಗ್ಬೇಕಂದ್ರೆ ಸಿಟಿಗೆ ಹೋಗಬೇಕು, ನಾವು ಬೆಳಗಿನ ಜಾವ ಹೋಗಬೇಕಾಗತ್ತೆ, ನೈಟಲ್ಲಿ ಯಾವುದೂ ಅಂಗಡಿ ಇಲ್ಲ, ನಾವು ಸಿಟಿಗೆ ಇಲ್ಲಿಂದ ಸಿಟಿಗೆ ಹೋಗಬೇಕಾಗತ್ತೆ. ಮತ್ತು ನೆಕ್ಸ್ಟ್ ಏನು ಮಾಡಿದೆ, ಆಮೇಲೆ ಒಂದು ಸ್ವಲ್ಪ ಟೆನ್ಷನೆಲ್ಲ ಚೇಂಜ್ ಮಾಡಿ ಅದು ದಾರ ಎಲ್ಲ ಸ್ವಲ್ಪ ನುಲ್ಕೊಂಡಿರೋದೆಲ್ಲ ಕಟ್ ಮಾಡಿ ಬಿಸಾಡಿ ಬೇರೆ ನೀಟಾಗಿ ದಾರ ಬರೋ ಥರ ಮಿಷಿನ್ ಹ್ಯಾಂಡ್ಲ್ ಮಾಡಿ ಅದೇ ಮತ್ತೆ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ನೀಟಾಗಿ ಬಂತು. ಫಸ್ಟು ಫಸ್ಟು ನನಗೆ ಭಯ ಆಗ್ಬಿಡ್ತು. ಇವಾಗ ಕಮೆಂಟ್ಸ್ ಬಾಕ್ಸಲ್ಲಿ ನನ್ನ ವೀಡಿಯೋ ನೋಡ್ತಾ ಇರೋರು, ಪ್ರಾಕ್ಟೀಸ್ ಮಾಡ್ತಾ ಇರೋರು ನನ್ನ ವೀಡಿಯೋ ನೋಡಿ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ, ಎಂಬ್ರಾಯ್ಡ್ರಿ ಮಾಡೋಕ್ಕೆ ಹೋಗಿ ದಾರ ನುಲ್ಕೊಬಿಟ್ಟಿರುತ್ತೆ ಕೆಳಗಡೆ, ಕೆಳಗಡೆ ದಾರ ನುಲ್ಕೊಬಿಟ್ಟಿದಾಗ ನಾವು ರಿಂಗ್ನ ರಿಮೂವ್ ಮಾಡೋಕ್ಕಾಗಲ್ಲ ಈಸಿಯಾಗಿ. ಈಸಿಯಾಗಿ ರಿಂಗ್ನ ರಿಮೂವ್ ಮಾಡೋಕ್ಕಾಗದೇ ಇರಬೇಕಾದ್ರೆ ನಾವು ಟ್ರಿಮ್ಮರೋ ಇಲ್ಲ ಕತ್ರಿನೋ ಯೂಸ್ ಮಾಡಿ ಆ ದಾರನ ಕಟ್ ಮಾಡೋಕೆ ಹೋಗ್ಬೇಕಾದ್ರೆ ಆ ಮೇನ್ ಕ್ಲಾತ್ನೇ ಕಟ್ ಮಾಡಿಬಿಡ್ತೀವಿ. ಯಾಕಂತಂದರೆ ದಾರ ಕಟ್ ಮಾಡೋಕೆ ಹೋದಾಗ ಬಟ್ಟೆನೂ ಕೂಡ ಜಡ್ಕೊಂಬಿಟ್ಟಿರುತ್ತೆ. ಆವಾಗ ಆ ಥರ ಬಟ್ಟೆನ ಡ್ಯಾಮೇಜ್ ಆದಾಗ ನೀವು ಏನು ಮಾಡಬೇಕು ಅನ್ನೋದನ್ನು ನೀವು ತಿಳ್ಕೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಮೇಡಮ್ ತಿಳಿಸ್ಕೊಡಿ ಏನು ಮಾಡೋದು ಏನು ಮಾಡೋದು ಅಂತ ತಿಳಿಸ್ಕೊಡಿ ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಮಾಡಬೇಕು ಆ ಥರ ಆದರೆ ಅಂತ ತಿಳಿಸ್ಕೊಡ್ತೀನಿ. ಯಾಕಂದರೆ ನಾವು ಮಾಡಬೇಕಾದ್ರೆ ಮಿಷಿನ್ ಯಾವ ಥರ ಇರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ, ಮತ್ತು ನಾವು ಯಾವ ಥರ ರನ್ನಿಂಗ್ ಮಾಡ್ತಾ ಇರ್ತೀವಿ ಮಿಷಿನ್ ಅಂತ ಹೇಳೋಕ್ಕಾಗಲ್ಲ. ಮಿಷಿನ್ ರನ್ ಆಗಬೇಕಾದ್ರೆ ಬಾಬಿನಲ್ಲಿ ದಾರ ಎಳ್ಕೊಬೇಕಾದ್ರೆ ಅದು ಯಾವ ರೀತಿಯಾಗಿ ಜಾಮ್ ಆಗುತ್ತೋ ಏನೋ ಗೊತ್ತಿಲ್ಲ, ಅದು ಫುಲ್ಲು ಎಲ್ಲ ನುಲ್ಕೊಬಿಟ್ಟಿರುತ್ತೆ ದಾರ, ಅದನ್ನು ಬಿಡ್ಸೋಕ್ಕೂ ಆಗಲ್ಲ, ತುಂಬ ಹಿಂಸೆ ಆಗುತ್ತೆ. ಬಾಬಿನ್ ಕೇಸ್ನ ರಿಮೂವ್ ಮಾಡೋಕ್ಕೂ ಆಗಲ್ಲ. ಬಾಬಿನ್ ಕೇಸ್ನ ರಿಮೂವ್ ಮಾಡೋಕ್ಕಾಗದೇ ಇರಬೇಕಾದ್ರೆ ಏನಾಗುತ್ತೆ ಅಂತ ಅಂದರೆ ಏನಪ್ಪ, ನಾವು ದಾರನ ಕಟ್ ಮಾಡಿ ಬಾಬಿನ್ ಕೇಸ್ನ ಈಚೆ ಕಡೆ ತಗೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ಆ ಥರ ಇದ್ದಾಗ ನಾವು ಏನು ಮಾಡಬೇಕು? ಬಟ್ಟೆ ಕಟ್ಟಾಗೋ ಚಾನ್ಸಸ್ ನೈಂಟಿ ನೈನ್ ಪರ್ಸೆಂಟ್ ಇದ್ದೇ ಇರುತ್ತೆ. ಯಾಕಂದರೆ ನಮಗಿದು ಅನುಭವ ಆಗಿದೆ. ನಮ್ಮ ಪಾಡಿಗೆ ನಾವು ರನ್ನೇ ಮಾಡ್ತಾ ಇರ್ತೀವಿ, ಡಿಸೈನ್ ಚೆನ್ನಾಗೇ ಬರ್ತಾ ಇರುತ್ತೆ, ಥ್ರೆಡ್ಡು ಕೂಡ ಚೆನ್ನಾಗಿ ಬರ್ತಾ ಇರುತ್ತೆ, ಏನು ತೊಂದರೆ ಇರಲ್ಲ. ಆದರೆ ದಾರ ಎಲ್ಲ ನುಲ್ಕೊಬಿಟ್ಟಿರುತ್ತೆ, ಅಷ್ಟೊತ್ತಿಗೆ ದಾರ ಎಲ್ಲ ನುಲ್ಕೊಬಿಟ್ಟಿರುತ್ತೆ. ಆಗ ಏನು ಮಾಡಬೇಕು? ಆ ಬಟ್ಟೆ ಡ್ಯಾಮೇಜ್ ಆದಾಗ ನಾವು ಯಾವ ರೀತಿಯಾಗಿ ಮ್ಯಾನೇಜ್ ಮಾಡಬೇಕು? ಇವಾಗ ಹತ್ತು ಸಾವಿರ, ಹನ್ನೆರಡು ಸಾವಿರ, ಎಂಟು ಸಾವಿರ, ಏಳು ಸಾವಿರ ಆ ರೀತಿಯ ಸ್ಯಾರೀಸ್ನ ಕಸ್ಟಮರ್ ಕೊಟ್ಟಾಗ ನಾವು ಮಾಡಬೇಕಾದ್ರೆ ಈ ರೀತಿಯಾಗಿ ಆಗ್ಬಿಟ್ಟಾಗ ಅದಕ್ಕೆ ತುಂಬ ಕ್ವಾಲಿಟಿ ಇರೋ ಮೆಟೀರಿಯಲ್ ಆಗಿರುತ್ತೆ, ಮತ್ತು ಕಸ್ಟಮರ್ದು ಕಾಸ್ಟ್ಲಿ ಸ್ಯಾರಿ ಆಗಿರುತ್ತೆ. ಆವಾಗ ಕಸ್ಟಮರ್ಗೆ ನಾವು ಏನು ಹೇಳೋಕ್ಕಾಗುತ್ತೆ? ಈ ಥರ ಬಟ್ಟೆ ಡ್ಯಾಮೇಜ್ ಆಗ್ಬಿಡ್ತು ಎಂಬ್ರಾಯ್ಡ್ರಿ ಮಾಡೋಕೆ ಹೋದಾಗ ನಾನು ಏನು ಮಾಡಲಿ ಅಂತ ಅವ್ರಿಗೆ ಹೇಳೋಕ್ಕಾಗತ್ತಾ? ಚಾನ್ಸೇ ಇಲ್ಲ. ಯಾಕಂದರೆ ಅವರೇನೋ ಕೊಡ್ತೀವಿ ಅಮೌಂಟ್ನ ರೆಡಿ ಮಾಡಿಕೊಡಿ ಅಂತ ಹೇಳಿರ್ತಾರೆ, ನಾವು ಏನೋ ಒಂದು ಮಾಡೋಕ್ಕೋದ್ರೆ ಅದೇನೋ ಆಗುತ್ತೆ. ಆ ಥರ ಎಲ್ಲ ಮಾಡಬಾರ್ದು, ಓಕೆನಾ? ಆ ಥರ ಎಲ್ಲ ಮಾಡಬಾರ್ದು. ಅದಕ್ಕೊಂದು ರಿಪೇರಿ ಇದೆ, ಆ ರಿಪೇರ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದು ಕಮೆಂಟ್ಸ್ ಬಾಕ್ಸಲ್ಲಿ ನೀವು ಡಿಮ್ಯಾಂಡ್ ಮಾಡಿದ್ರೆ ಮಾತ್ರ ನಾನು ಹೇಳ್ತೀನಿ, ಇಲ್ಲಾಂದರೆ ಹೇಳಲ್ಲ, ಓಕೆನಾ? ಪೂರ್ತಿಯಾಗಿ ನೀವು ವೀಡಿಯೋ ನೋಡಿದ್ರೆ ನೀವು ನಾನು ಏನು ಟ್ರಿಕ್ಸ್ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ, ಇಲ್ಲಾಂದರೆ ಯಾವ ಕಾರಣಕ್ಕೂ ಗೊತ್ತಾಗಲ್ಲ. ಯಾಕಂತಂದರೆ ನಾವು ಹೇಳ್ತಾ ಇರ್ತೀವಿ, ಎಲ್ಲ ಟಿಪ್ಸ್ಗಳನ್ನು ಹೇಳ್ತಾ ಇರ್ತೀವಿ, ಯಾವ ರೀತಿಯಾಗಿ ಮಾಡಬೇಕು ಪ್ರತಿಯೊಂದೂ, ಏನು ಎತ್ತ ಅಂತ ಪ್ರತಿಯೊಂದು ಹೇಳ್ತಾ ಇರ್ತೀವಿ. ಯಾಕಂದರೆ ಒಂದೇ ವಿಡಿಯೋದಲ್ಲಿ ಎಲ್ಲನೂ ನಾವು ವಿಚಾರಗಳನ್ನ ಹೇಳೋಕ್ಕಾಗಲ್ಲ. ಅದರಿಂದ ನೀವು ಪ್ರತಿಯೊಂದು ವಿಡಿಯೋನು ನೋಡ್ತಾ ಇದ್ದರೆ ಒಂದೊಂದು ವಿಡಿಯೋದಲ್ಲೂ ಒಂದೊಂದು ಟಿಪ್ಸ್ ಅನ್ನೋದನ್ನ ನಾವು ಹೇಳ್ತಾ ಇರ್ತೀವಿ. ಯಾಕಂದರೆ ನಾವೇನು ಬೇರೆಯವ್ರ ಹತ್ರ ಹೇಳ್ಸ್ಕೊಂಡಿದ್ದೀವಿ, ಹೇಳ್ಸ್ಕೊಟ್ಬಿಟ್ಟು ನಿಮ್ಗೆ ಹೇಳ್ಕೊಡ್ತಾ ಇರೋದಂತಲ್ಲ, ಬೇರೆ ಹತ್ರ ಹೇಳ್ಸ್ಕೊಂಡೇ ಕಲ್ತಿರ್ಬೋದು. ಬಟ್ ಆದರೆ ಈ ವಿಚಾರಗಳನ್ನ ನಮ್ಮ ಸ್ವಯರ್ಜಿತ ಟಿಪ್ಸ್ಗಳು ಕೆಲವೊಂದು ನಾವು ಮಾಡ್ತಾ ಮಾಡ್ತಾ ನಮಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದನ್ನ ನಾವು ನಿಮ್ಮ ಜೊತೆ ಶೇರ್ ಮಾಡ್ತೀವಿ ಅಷ್ಟೇ. ಅದನ್ನು ಬಿಟ್ಟರೆ ಇದನ್ನೆಲ್ಲ ಬೇರೆಯವ್ರು ಯಾರೂ ನಮಗೆ ಹೇಳ್ಕೊಡಲ್ಲ. ಯಾಕಂದರೆ ನಮಗೆ ಆ ಟೈಮಲ್ಲಿ ಏನು ಮಾಡಬೇಕಂತ ಗೊತ್ತಾಗ್ತಾ ಇರಬೇಕಾದ್ರೆ ಏನಾದರೂ ಒಂದು ಮ್ಯಾನೇಜ್ ಮಾಡಿ ಕಸ್ಟಮರ್ನ ಕಳಿಸೇಬೇಕಾಗುತ್ತೆ. ಯಾಕಂದರೆ ಮತ್ತೆ ಕಸ್ಟಮರು ಅವರು ರೊಚ್ಚಿಗೆದ್ರು ಅಂದರೆ ನಮ್ಮನ್ನ ಬೆಚ್ಚಿ ಬೀಳಿಸ್ಬಿಡ್ತಾರೆ. ಅದಕ್ಕೇ ನಾವು ಏನಪ್ಪ ಡ್ಯಾಮೇಜ್ ಆಯಿತು ಬಟ್ಟೆ ಅಂದರೆ ಬಿಡ್ತಾರಾ? ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಸೀರೆ ಆದರೆ ತಗೊಬಂದು ಕೊಡ್ಬೋದು, ಸಾವಿರಾರು ರೂಪಾಯಿ ಸೀರೆಗಳನ್ನ ತಗೊಬಂದು ಕೊಡೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಹುಷಾರಾಗಿ ಹ್ಯಾಂಡ್ಲ್ ಮಾಡಿ ಮತ್ತು ನಾನು ಹೇಳೋ ಟಿಪ್ಸ್ನೆಲ್ಲ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಮಾಡಬೇಕು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬಾಬಿನ್ ಕೇಸಲ್ಲಿ ತುಂಬ ದಾರ ನುಲಿತಾ ಇದೆ, ಪದೇ ಪದೇ ದಾರ ಕಟ್ಟಾಗ್ತಾ ಇದೆ, ಮತ್ತು ಇದು ಸೂಜಿ ಕಟ್ಟಾಗ್ತಾ ಇದ್ದಾವೆ ಪದೇ ಪದೇ, ಮಿಷಿನ್ ಹಿಡ್ಕೊಳಂಗೆ ಆಗ್ತಾ ಇದೆ ಅಂತ ಅನ್ನಿಸಿದ್ರೆ ಟೈಮರ್ ಸ್ಕಿಪ್ ಆಗಿರುತ್ತೆ. ಆ ಟೈಮಲ್ಲಿ ಟೈಮರ್ ಸ್ಕಿಪ್ ಆಗಿದ್ದಾಗ ನೀವು ನೋಡ್ಕೋಬೇಕು ಅಲ್ಲಿ ಏನೋ ಇದು ಏನು ಮಾಡಬೇಕು, ಯಾವ ಥರ ಏನು ಅಂತ ಟೈಮರ್ ಸ್ಕಿಪ್ ಆದಾಗ ನೋಡ್ಕೋಬೇಕು. ಇಲ್ಲದೆ ಹೋದರೆ ಗೊತ್ತಾಗಲ್ಲ. ಮೇಡಮ್ ಟೈಮರ್ ಅಡ್ಜಸ್ಟ್ ಮಾಡೋದು ನಮ್ಗೆ ಬರಲ್ವಾ, ಯಾಕೆ ನಮ್ಗೆ ಮಾಡೋಕ್ಕಾಗಲ್ವಾ ಅಂತ ನೀವು ಕೇಳ್ಬೋದು. ಇಲ್ಲ ಮೇಡಮ್ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಅದು ಟೈಮರು ತುಂಬ ಮೈನ್ಯೂಟಾಗಿರುತ್ತೆ.
ತುಂಬ ಮೈನ್ಯೂಟಾಗಿರೋ ಇದು ಟೈಮರ್ನ ನಾವೇ ಮೆಕ್ಯಾನಿಕ್ ಕೂರಿಸ್ಕೊಟ್ರೇ ಒಂದೊಂದ್ಸರಿ ಸ್ಟಿಚ್ಚು ಸರಿಯಾಗಿ ಬೀಳ್ತಾ ಇರಲ್ಲ. ಇನ್ನು ನಾವು ಕೂರಿಸ್ಕೊಂಡ್ರೆ ಅದು ಮಿಷಿನು ಹುಟ್ಟೇ ಇರಲ್ಲ, ಒಂದೊಂದು ಥರ ಆಗ್ಬಿಡುತ್ತೆ. ಅದಕ್ಕೇ ಟೈಮರ್ ಏನಾದರೂ ಸ್ಕಿಪ್ ಆಗಿದೆ ಈ ಥರ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಏನಾಗುತ್ತೆ, ಪದೇ ಪದೇ ದಾರ ಕಟ್ಟಾಗೋ ಕಟ್ಟಾಗುತ್ತೆ, ಆಮೇಲೆ ನೀಡಲು ಕಟ್ಟ ಕಟ್ಟಾಗ್ಬಿಡುತ್ತೆ ಅದಕ್ಕೇ. ಮತ್ತು ಬಾಬಿನ್ ಕೇಸಿಂದ ದಾರ ತೆಗಿಬೇಕಾದ್ರೆ ಬಾಬಿನ್ ಕೇಸಿಂದ ದಾರ ಮೇಲೆ ಎದ್ದೊಳಲ್ಲ, ನೀಡಲು ಕರೆಕ್ಟ್ ಪಾಯಿಂಟ್ಗೆ ಕೂರಲ್ಲ, ಮತ್ತು ಮಿಷಿನು ಈಸಿಯಾಗಿ ರನ್ ಆಗಲ್ಲ. ತುಂಬ ತುಂಬ ಪ್ರಾಬ್ಲಮ್ಸ್ ಬರುತ್ತೆ ಟೈಮರ್ ಸ್ಕಿಪ್ ಆದರೆ. ಮೇನಾಗಿ ಇದರಲ್ಲಿ ಟೈಮರೇ ಟೈಮರ್ ಅಡ್ಜಸ್ಟ್ಮೆಂಟೇ ಇರೋದು. ಆಮೇಲೆ ಸ್ಪೀಡ್ ಅಡ್ಜಸ್ಟ್ಮೆಂಟ್ ಮೋಟ್ರಲ್ಲಿ ಟೈಮ್ ಸ್ಪೀಡ್ ಅಡ್ಜಸ್ಟ್ ಮಾಡ್ತಾರಲ್ಲ, ಅದನ್ನೇ ಮೋ ಟೈಮರ್ ಅಂದ್ಕೊಬಿಟ್ಟಿರ. ಅದು ಟೈಮರಲ್ಲ, ಒಳಗಡೆ ಬಾಬಿನ್ ಕೇಸ್ ಹತ್ರ ಇರುತ್ತೆ. ಅದು ನಟ್ನ ಯಾವ ರೀತಿಯಾಗಿ ನಾವು ಲೂಸ್ ಮಾಡ್ಕೋಬೇಕು ಅನ್ನೋದನ್ನ ಕಲಿಬೇಕು. ನೋಡಿ, ಅಲ್ಲಿ ಸ್ಲೀವ್ಗೆ ಡಿಸೈನ್ ಮಾಡ್ತಾಯಿದ್ದೀನಿ, ಲೀಫ್ ಡಿಸೈನ್ ಮಾಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇದು ಫೈನಲ್ ಲುಕ್ ಯಾವ ಥರ ಬಂತು ಅಂತ ಈಗ ಇಮೇಜ್ ಹಾಕ್ತೀನಿ ಲಾಸ್ಟಲ್ಲಿ, ನೋಡೋರಂತೆ. ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ thanks, ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾವು ಹಾಕೋ ವೀಡಿಯೋಸ್ನೆಲ್ಲ ಕೊನೆವರೆಗೂ ನೋಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ನಿಮ್ಗೆ ಯಾವ ಥರ ಡಿಸೈನ್ಸ್ ಬೇಕೋ ಅದನ್ನ ಕೇಳಿ, ನಾನು ನಿಮಗೆ ಡಿಸೈನ್ಸ್ ಎಲ್ಲ ತೋರಿಸ್ತೀನಿ. ನಾನು ಟೈಲರಿಂಗ್ ಕ್ಲಾಸ್ನ ಶುರು ಮಾಡಿದ್ದೆ, ಬಟ್ ಇನ್ನೂ ಒಂದೇ ಕ್ಲಾಸಲ್ಲಿ ಕೂತಿದ್ದೀನಿ. ಯಾಕಂತಂದರೆ ಎಂಬ್ರಾಯ್ಡ್ರಿ ಡಿಸೈನ್ಸ್ ಮಾಡೋದೇ ಆಗ್ತಾಯಿದೆ. ತೋರಿಸ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ. ತಾಳ್ಮೆ ಅನ್ನೋದು ಬಹುಮುಖ್ಯ ಆಗುತ್ತೆ ಈ ಫೀಲ್ಡಲ್ಲಿ. ತಾಳ್ಮೆ ಇಲ್ಲ ಅಂತಂದರೆ ಯಾವ ಕಾರಣಕ್ಕೂ ನೀವು ಮಾಡೋ ಕೆಲಸ ನೀಟಾಗಿ ಬರಲ್ಲ, ಎಲ್ಲ ಹದಗೆಡುತ್ತೆ. ಅದಕ್ಕೆ ಹೇಳೋದು, ಎಷ್ಟೇ ಪ್ರಾಬ್ಲಮ್ ಇದ್ದರೂ ಪರವಾಗಿಲ್ಲ ಲೈಫಲ್ಲಿ, ಎಷ್ಟೇ ಟೆನ್ಷನ್ ಇದ್ದರೂ ಪರವಾಗಿಲ್ಲ, ಬಟ್ಟೆ ಕಟ್ ಮಾಡಬೇಕಾದ್ರೆ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಹುಷಾರಾಗಿ ಮಾಡಬೇಕು. ಬಟ್ಟೆ ಕಟ್ ಮಾಡಬೇಕಾದ್ರೆ ವೇರಿಯೇಷನ್ ಮಾಡಿಬಿಟ್ರೆ ಒಂದು ಸರಿ ಕಟಿಂಗಲ್ಲಿ ವೇರಿಯೇಷನ್ ಆಯ್ತಂದರೆ ಎಷ್ಟೇ ಸ್ಟಿಚ್ ಮಾಡಿದ್ರೂ ಅದು ಪ್ರಯೋಜನ ಇಲ್ಲ. ಅದಕ್ಕೆ ಹೇಳ್ತಾ ಇರೋದು, ಒಂದು ಸರಿ ಸ್ಟಿಚಿಂಗ್ ಮಾಡ್ಕೊಂಡು ನೋಡಿ, ಆಮೇಲೆ ಏನಪ್ಪ ಅದನ್ನು ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟು ಏನಪ್ಪ, ಈ ರೀತಿಯಾದ ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸ್ನ ನೀವು ಕೂಡ ಸ್ಲೀವ್ಗೆ ಹಾಕ್ಬೋದು, ಇನ್ನೂ ಚಿಕ್ಕ ಚಿಕ್ಕದಾಗೂ ಕೂಡ ಹಾಕ್ಬೋದು. ಬಟ್ ಅಲ್ಲಿ ಕಾ ಡಿಸ್ ಪ್ರಿಂಟೆಡ್ ಡಿಸೈನ್ಸ್ ಇರೋದ್ರಿಂದ ಚಿಕ್ಕದಾಗಿ ಹಾಕಿದ್ರೆ ಹೈಲೈಟಾಗಿ ಕಾಣಿಸಲ್ಲ ಅಂತ ಸ್ವಲ್ಪ ಉದ್ದ ತೊಗೊಂಡಿದ್ದೀನಿ. ಯಾಕಂದರೆ ಚಿಕ್ಕದಾಗಿ ಹಾಕಿದ್ರೆ ಸುಮ್ಮನೆ ಇದಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ. ಯಾಕಂದರೆ ಕಸ್ಟಮರ್ ನೋಡಿದಕ್ಕೆ ಅಟ್ರಾಕ್ಷನ್ ಕೊಡಬೇಕು. ನೋಡಿ, ನಮ್ಮ blouse design ಈ ಥರ ಇದೆ. Thank you so much all of you. Bye bye. Thank you. Love you all. Bye bye.